ನಿಮ್ಮ ಓಟು ನಿಮ್ಮ ಹಕ್ಕು. ಇದನ್ನ ಹೇಳಕ್ ಇಷ್ಟಪಡ್ತೇನೆ. ಬಟ್ ಸುಮಾರು ಜನ ನಾವು ಇನ್ನೂ ಬುದ್ಧಿವಂತರಾಗೇ ಅಲ್ಲ, ಇನ್ನೂ ನಡ್ಡಾಕ್ತಿವಿ, ಆಮೇಲೆ ಅವರಿಗೆ ಬೈತೀವಿ, ಓಟ್ ಹಾಕೋದು ಅವ್ರಿಗೆ ಬೈಯೋದು, ಹಾಕ್ರೆ ನನ್ನ ಮಕ್ಕಳ ಅಂತಾರೆ, ಅವ್ರು ಹಾಕ್ರೆ ಕುದುರೆ ಅಂತಾರೆ. ಅದಕ್ಕೆ ನಾವು ಬುದ್ಧಿವಂತರಾಗ್ಬೇಕಂದ್ರೆ, ನಾವು ಚೆನ್ನಾಗಿರ್ಬೇಕಂದ್ರೆ ಪ್ರಜಾಕೀಯ ಓಟ್ ಮಾಡ್ಬೇಕು. ನಮ್ಮ uppi ಸರ್ ಹೇಳಿದ್ರೆ ಕರೆಕ್ಟ್ ಇದೆ. ನಾನು ಟಿವಿಯಲ್ಲೆಲ್ಲ ಬಹಳ ನೋಡಿದ್ದೀನಿ, ಅದು ನನಗೆ ಬಹಳ ಖುಷಿಯಾಗಿದೆ. ನಾನು ಅಡ್ಡಾಡಬೇಕಂದ್ರೆ ನನಗೆ ಒಬ್ಬನಿಗೆ ಆಗ್ತಾ ಇಲ್ಲ, ಒಬ್ರಿಗೊಬ್ರು ಸೇರೋಣ, ಎಲ್ಲರೂ ಸೇರ್ಬಿಟ್ಟು ಮಂಗಳವಾರ 7ನೇ ತಾರೀಕು ಪ್ರತಿಯೊಬ್ಬರು ನೀವು ಅರ್ಥ ಮಾಡ್ಕೊಂಡು ದಯವಿಟ್ಟು ಎಲ್ಲರೂ ದೊಡ್ಡ ಮನ್ಸು ಮಾಡಿ ನಾವೆಲ್ಲರೂ ಚೆನ್ನಾಗಿರೋಕ್ಕೋಸ್ಕರ ಹಾಕಿ. ನಾವು ಎಲ್ಲ ಅವ್ರಿಗೆ ಗೆಲ್ಸಿ ಇವ್ರಿಗೆ ಗೆಲ್ಸಿ ಅಂತ ಯಾವತ್ತೂ ಹೇಳಲ್ಲ. ನಾವು ನೀವು ಎಲ್ಲರೂ ಚೆನ್ನಾಗಿರ್ಬೇಕು, ನಗ್ನಗ್ತಾ ನಮ್ಮ ಭಾರತ ದೇಶ ಅಭಿವೃದ್ಧಿ ಆಗ್ಬೇಕು, ಚೆನ್ನಾಗಿರ್ಬೇಕು, ಖುಷಿಯಾಗಿರ್ಬೇಕು, ನಾವು ಬದುಕ್ಬೇಕು ಅಂತ ಹೇಳಿದ್ರೆ ಎಲ್ಲರೂ ಸೇರಿ ಪ್ರಜಾಕೀಯಗೆ ವೋಟ್ ಮಾಡ್ಬೇಕು ಅಂತ ನಾನು ಭಾರತೀಯ ಜನಗಳಿಗೆಲ್ಲ ಪ್ರಜೆಗಳಿಗೆಲ್ಲ ಕೇಳ್ಕೊಂತ ಜೈ ಹಿಂದ್, ಜೈ ಕರ್ನಾಟಕ ಮಾತ.
ಸರ್, ಇಲ್ಲಿ ಅವರು ನಿಮ್ಮ ಅಭ್ಯರ್ಥಿ ಇದ್ದಾರಲ್ಲ, ಅವ್ರ ಜೊತೆ ಮಾತಾಡಿದ್ದೀರಾ?
ಸರ್?
ನಿಮ್ಮ ಅಭ್ಯರ್ಥಿ ಇದ್ದಾರಲ್ಲ ದಾವಣಗೆರೆ,
ನಿಮ್ಮ ಅಭ್ಯರ್ಥಿ ಜೊತೆ ಮಾತಾಡಿದ್ರಾ?
ಸಿಕ್ಕಿಲ್ಲ ಸರ್, ಸಿಕ್ಕಿಲ್ಲ.
ಅವ್ರ ಫೋನ್ ನಂಬರ್ ಸಿಕ್ಕಿಲ್ವಾ ನಿಮ್ಗೆ?
ಇಲ್ಲ ಸರ್, ಸಿಕ್ಕಿಲ್ಲ.
ವೆಬ್ಸೈಟ್.
ಅದಕ್ಕೆ ಇದೊಂದ್ ಸ್ವಲ್ಪ ನಮ್ಗೆ ಇನ್ನೂ ಆಗ್ಬೇಕು. ನಾನು ಅವ್ರ ಜೊತೆ ಓಡಾಡೋಕ್ಕೂ ರೆಡಿ ಇದ್ದೀನಿ, ಇಂಥದ್ದೆಲ್ಲ ಪಬ್ಲಿಸಿಟಿ ಮಾಡ್ಬೇಕು ನನಗೂ ಆಸೆ ಇದೆ. ಯಾಕಂದ್ರೆ ಎಲ್ಲರೂ ನೋಡಿ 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 ಸಾಕಾಗಿದೆ. ಇವ್ರು ಅಭ್ಯರ್ಥಿ ಇದಾರಲ್ಲ, ಅವ್ರು ಒಂದ್ ಸ್ವಲ್ಪ ನಮ್ಮಂಥವ್ರಿಗೆ ಸಿಕ್ಕರೆ ನಮ್ಗೆ ಇನ್ನೂ ಖುಷಿ. ನಾನು ನಾಲ್ಕು ಕಡೆಗೆ ಅಡ್ಡಾಡ್ತೀನಿ, ನಾಲ್ಕು ಕಡೆಗೆ ನಾನು ತಿಳಿಸ್ತೀನಿ. ಎಲ್ಲರೂ ಬುದ್ಧಿವಂತರಾಗೋಣ, ಎಲ್ಲರೂ ಬುದ್ಧಿವಂತರಾದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ. prajaakeeya ಪಕ್ಷ ಏನಂದ್ರೆ ಗೊತ್ತಾಗ್ಬೇಕಂದ್ರೆ ಜನಗಳಿಗೆ ನಾವು ಚೆನ್ನಾಗಿರ್ಬೇಕು, ನಾವು ನಕ್ಕಂತ ಇರ್ಬೇಕು. ಎಲ್ಲರೂ ಭಾರತ ದೇಶ ಅಭಿವೃದ್ಧಿ ಆಗ್ಬೇಕಂದ್ರೆ ನಾವು ಪ್ರಜಾಕೀಯಕ್ಕೆ ಓಟ್ ಮಾಡ್ಬೇಕು. ಅದನ್ನ ಪ್ರತಿಯೊಬ್ರು ತಿಳ್ಕೊಬೇಕು. ಏ ಅದೇನ್ ಬಿಡು, ಫಿಲಂ ಡೈಲಾಗ್ ಹೇಳಿದಾರ ಆ uppi ಸರ್ ಉಪ್ಪೇನಲ್ವಾ ಅನ್ನೋ ತನಕ ಅಂತಾರೆ. ಬಟ್ ಫಿಲಂ ಡೈಲಾಗ್ ಎಲ್ಲ ಇದು ನಿಜ ಜೀವನ. ಕರೆಕ್ಟಾಗಿ ಹೇಳಿದಾರೆ, ಕರೆಕ್ಟಾಗಿ ಜೀವನ ಅರ್ಥ ಮಾಡ್ಕೋಬೇಕು. ಪಕ್ಕ ಐತ್ರಿ ಇದು ಜೀವನ, ಕರೆಕ್ಟ್ ಇದೆ. ನಾವ್ ಎಲ್ಲರನ್ನು ಬಿಟ್ಟು ಪ್ರಜಾಕೀಯಕ್ಕೆ ವೋಟ್ ಮಾಡಿ ನೋಡಿ ದೇಶ ಅಭಿವೃದ್ಧಿ ಹೆಂಗಾಗದ. 5 ವರ್ಷದಾಗ ನಮ್ಮ ಖುಷಿ, ನಮ್ಮ ಇದು, ನಮ್ಮ ಜೀವನ ನೋಡ್ಬೇಕ್ರಿ. ಬಟ್
ನಾವು
ಸರ್, ನಿಮ್ದು ಕ್ಷೇತ್ರ ಯಾವುದು?
ಈಗ
ಇದು ಹೆಸರು ಯಾವ ಊರು ಇದು?
ದಾವಣಗೆರೆ.
ದಾವಣಗೆರೆ.
ದಾವಣಗೆರೆನಾ? ಕ್ಯಾಂಡಿಡೇಟ್ ಸಿಂಬಲ್ ಯಾವ್ದು ಕೊಟ್ಟಿದ್ದಾರೆ ಸರ್ ನಿಮಗೆ? ಸಿಂಬಲ್.
ಯಾವ್ದು?
ಸಿಂಬಲ್.
ಇದು ಸಿಂಬಲ್, ಇದು ಚಪ್ಪಲಿ ಗುರುತು ಇದು.
ಇದು ಚಪ್ಪಲಿ ಗುರುತು ಏನು ಪ್ರಾಬ್ಲಮ್ ಇಲ್ವಾ?
ಹಿಂಗೆ.
ಏನು ಪ್ರಾಬ್ಲಮ್ ಇಲ್ಲ. ಯಾವ ಗುರುತು ಕೊಟ್ರೆ ನನಗೆ ಯಾವ್ದು ಇದಿಲ್ಲ. ಗುರುತು ತಗೊಂಡೋಗ್ಬಿಡೋಣ್ರಿ. prajaakeeya ಪಕ್ಷದಲ್ಲಿ ನಾವು ಓಟ್ ಹಾಕಿ ನಾವು ಚೆನ್ನಾಗಿರೋದ್ ನೋಡ್ಕೋಬೇಕು. ಇದು ಗುರುತು ನೋಡಿ ಅದು ನೋಡೋದು ಇದು ಇಂಪಾರ್ಟೆಂಟ್.
ನಮಗೆ ಗುರ್ತು ಇಂಪಾರ್ಟೆಂಟ್ ಅಲ್ಲ ಅಂತೀರಾ? ಚಿಹ್ನೆ ಏನ್ ಇಂಪಾರ್ಟೆಂಟ್ ಅಲ್ಲ?
ಅಲ್ಲ, ಅದ ಒಂದ್ ಲೆಕ್ಕ ನೋಡಿದ್ರೆ ಅದು ಇಂಪಾರ್ಟೆಂಟ್. ಕೊಡ್ಲಿ, ಏನ್ ತಪ್ಪೇನಿಲ್ಲ. ನಾವು ಚಪ್ಪಲಿ ಬೇಕು ಹಾಕ್ಯಂಡ್ ಓಡಾಡಕ್ಕೆ. ಕೊಟ್ಟಿದಾರ ಕೊಡ್ಲಿ ಬಿಡಿ, ನಾವು ಪ್ರಜಾಕೀಯ ಓಟ್ ಮಾಡೋಣ, ಆಯ್ತಾ?
ಓಕೆ, ವಿಚಾರ ಮುಖ್ಯ ಅಂತ ಹೇಳ್ತಾ ಇದೀರಾ. ನಮಗೆ ಚಿತ್ರ ಚಿಹ್ನೆ ಏನು ಅಲ್ಲ, ನಮಗೆ ವಿಚಾರ
ಹೌದೌದು, ನಮ್ಗೆ ವಿಚಾರ ಮುಖ್ಯ, ವ್ಯಕ್ತಿ ಮುಖ್ಯ. ಇದು ಯಾಕೆ ಹೇಳಿದಾರೆ uppi ಸಾರು, ಅದ್ ಏನಾರ ಕೊಡ್ಗಳ, ಪ್ರತಿ ಒಂದೊಂದು ಅರ್ಬಿ ಕೊಡು, ಅದು ಗುರ್ತ, ಅದು ಗುರ್ತ.
ನೀವ್ ಜವಾಬ್ದಾರಿ ತಗೊಂಡ್ರೆ ಚಿಹ್ನೆ ಏನಕ್ಕೆ, ವ್ಯಕ್ತಿ ಏನಕ್ಕೆ? ನಾನ್ ಕೆಲಸ ಮಾಡಿಸ್ಕೊಂತೀನಿ ಅನ್ನೋ ಧೈರ್ಯ ಇರ್ಬೇಕಲ್ವಾ?
ಅದು ಮೇನು. ನಾವು ಅದು ಚಪ್ಪಲಿ ತಂದಿದಾರೆ, ಅದು ಗುರ್ತು ಸರಿ ಇಲ್ಲ.
ಹಾ.
ಅದನ್ನೆಲ್ಲ ಕೇಳೋದ್ ಬಿಟ್ಟು ಹಾಕಿ ಪ್ರಜಾಕಿಗೆ ಓಟ್ ಮಾಡಿ, prajaakeeya ತನ್ನಿ ಎಲ್ಲರೂ ನೆಮ್ಮದಿಯಾಗಿರ್ತೀವಿ. ಇಡೀ ಭಾರತ ದೇಶನ ಖುಷಿಯಾಗಿರ್ಬೇಕಂದ್ರೆ ಪ್ರಜಾಕಿಗೆ ಓಟ್ ಮಾಡಿ. ನಾನು ಈ ಮಂಗಳವಾರ ಬಿಟ್ಟು ಬಿಟ್ಟು ಹಾಕ್ತೀನಿ ಓಟು. ನಾವು ನನಗೆ ಗೊತ್ತಿದ್ದವ್ರಿಗೆ ಹೇಳ್ತೀನಿ, ಫ್ರೆಂಡ್ಸಿಗೆಲ್ಲ ಮನೆಗೆಲ್ಲ ಹೇಳ್ತೀನಿ.
ಓಕೆ ಓಕೆ.
ಅದಕ್ಕೆ ದಯವಿಟ್ಟು ಪ್ರತಿಯೊಬ್ಬ ಭಾರತೀಯರು ಚೆನ್ನಾಗಿರ್ಬೇಕಂದ್ರೆ ಎಲ್ಲರೂ ಓಟ್ ಮಾಡಿ. ಅವತ್ತು ಪ್ರಜಾಕಿಗೆ ಓಟ್ ಮಾಡಿ. 5 ವರ್ಷ ಅನ್ನೋದು ಗೆಲ್ಸಿದ್ವ ಅದು ನಮ್ಮ ಪಕ್ಷ ಬಂತಂದ್ರೆ, prajaakeeya ಪಕ್ಷ ಬಂತಂದ್ರೆ ಆಮೇಲೆ ನಿಮ್ಗೆ ಅರ್ಥ ಆಕತಿ. ಬೇರೆ ಯಾವ್ದು ಬೇಡಪ್ಪ, ನಾವು ನೆಮ್ಮದಿಯಾಗಿದೀವಿ ಅನ್ಬೇಕು. ಆ ರೀತಿ ಆಗುತ್ತೆ.
ಸರ್, ನಿಮ್ಮ upendra ಸರ್ ಮಾತ್ ಮಾತ್ಕು ಅದೊಂದು ವೆಬ್ಸೈಟ್ ನೋಡಿ, prajaakeeya ಆ್ಯಪ್ ನೋಡಿ ಅಂತಾರೆ.
ತಿಳ್ಕೊಳಕ್ಕೆ ತಪ್ಪೇನಿಲ್ಲ, ನೋಡಿ ನೋಡಿ ತಿಳ್ಕೊಬೇಕ್ರಿ. ಇಷ್ಟೆಲ್ಲ ಆದ್ರೂ ಇನ್ನೂ ಕೆಲವ್ರು ಇನ್ನೂ ಗೊತ್ತಿಲ್ಲ, ಇಷ್ಟೆಲ್ಲ ತೋರಿಸಿದ್ರು ಇನ್ನೂ ಗೊತ್ತಿಲ್ಲ ಅಂತ ಹೇಳ್ತಾ ಇದೀವಿ ನಾವು.
ಅಲ್ಲ, ಈಗ ನಿಮ್ಮ ಹತ್ರ ಇದೆಯಾ ಆ್ಯಪ್? prajaakeeya ಆ್ಯಪ್ ಇದೆಯಾ?
ನಾನು ಇದ್ರಲ್ಲಿ ನೋಡ್ತಾ ಇರ್ತೀನಿ ಸರ್, ನನಗೆ ಅದು ಓಪನ್ ಇದು ಮಾಡಕ್ ಬರಲ್ಲ, ಟಿವಿ ಒಳಗೆ ಅದೆಲ್ಲ ನೋಡ್ತಾ ಇರ್ತೀನಿ.
ಓಕೆ ಓಕೆ
ಅದನ್ನ ಇನ್ನೊಂದ್ ಸ್ವಲ್ಪ ಓಪನ್ ಮಾಡ್ಕೊಟ್ಟು ಹೋಗ್ರಿ, ನಾನು ಡೈಲಿ ನೋಡೋಕೆ ಅವಕಾಶ ಆಗುತ್ತೆ.
ಓಕೆ, ಓಪನ್ ಮಾಡಿಕೊಡುವ. ಸರಿ.
ಧನ್ಯವಾದ.
ಅದು ನಾನು 4 ಜನಕ್ಕೆಲ್ಲ ನನ್ನ ಫ್ರೆಂಡ್ಸಿಗೆ, ನಾನು ಬಂದವರಿಗೆಲ್ಲ ಇಲ್ಲಿ ಟೀ ಅಂಗಡಿ ನಂದು ಬಂದವರಿಗೆಲ್ಲ ಹೇಳ್ತೀನಿ.
ಓಕೆ
ಅದು ಖುಷಿ ಆಗುತ್ತೆ. ನಾನು uppi sir ಒಂದ್ಸಲ ಭೇಟಿ ಆಗ್ತೀನಿ, ನಾನು ಅಡ್ಡಾಡ್ಬೇಕು, ನಾವು ಸೇವೆ ಮಾಡ್ಬೇಕು ಅನ್ನೋದು ನನಗೆ ಬಹಳ ಆಸೆ ಇದೆ.
ಓಕೆ, ಆಗಲಿ ಸರ್,
ಎಲ್ಲರಿಗೂ ಖುಷಿ ಆಗಿರೋ ಇಡೀ ಪ್ರಪಂಚನ ಭಾರತ ದೇಶನ ನಕ್ಕಂತ ಜೀವನ ಮಾಡ್ಬೇಕು. ಆ ನಕ್ಕಂತ ಜೀವನ ಮಾಡಕಂದ್ರೆ ಪ್ರಜಾಕಿಗೆ ಓಟ್ ಮಾಡ್ಬೇಕು, ಅದನ್ನ ಎಲ್ಲರೂ ತಿಳ್ಕೊಬೇಕು.
ಆಗಲಿ ಸರ್, ಆಗಲಿ ಸರ್, thank you.
ಜೈ Hind, Jai Karnataka. ಮತ್ತೆ ನಮ್ಮ ಭಾರತ ದೇಶಕ್ಕೆ ಎಲ್ಲರಿಗೂ ಒಳ್ಳೇದು, ನಮ್ಮ uppi ಸರ್ಗೂ ನಮಗೂ ನಿಮಗೂ
Thank you sir.
ನೋಡಿ.
ಎಲ್ಲರಿಗೂ.
ತುಂಬಾ ಖುಷಿ ಆಯ್ತು.
ಅದ್ರಾಗ ಏನ್
<laughs>
ಬನ್ನಿ.
ಸ್ಟ್ರಾಂಗ್ ಇರ್ಬೇಕು ಸರ್ ನಾವು.